Hi, welcome back to Sonika's makeover and boutique YouTube channel. ನಾನಿವತ್ತು ನಮ್ಮ ಬೋಟಿಕ್ ಯೂಟ್ಯೂಬ್ ಚಾನಲಲ್ಲಿ ಪುಷ್ಪ್ಯಾಕ್ ಪ್ಯಾಂಟನ್ನು ಅಳತೆ ಯಾವ ರೀತಿ ತೆಗೆದುಕೊಳ್ಳಬೇಕು ಹಾಗೂ ಯಾವ ರೀತಿ ಕಟಿಂಗನ್ನು ಮಾಡಬೇಕು ಹಾಗೂ ಯಾವ ರೀತಿ ಹೊಲಿಯಬೇಕು ಎಂದು ತಿಳಿಸ್ಕೊಡ್ತಾ ಇದ್ದೇನೆ.
ಪುಷಪ್ ಚೆನ್ನಾಗಿ ಕೂತ್ಕೋಬೇಕು ಅಂತಂದ್ರೆ 3 ಮೀಟರ್ ತಗೋಬೇಕು. ನಾರ್ಮಲ್ ಪುಷಪ್ ಇರಲಿ, ನಮಗೆ ಎಷ್ಟಿರುತ್ತೆ ಅಷ್ಟೇ ಬಟ್ಟೆ ಒಳಗಡೆ ಓಕೆ ಅಂತಂದ್ರೆ 2.5 ಮೀಟರ್ನೇ ತಗೊಳ್ಳಿ. ನೋಡಿ, ಫಸ್ಟ್ ನಾವು ತಗೊಳ್ತಾ ಇರತಕ್ಕಂಥದ್ದು ಸೊಂಟದ ಪಟ್ಟಿ ತಗೊಳ್ತೀವಿ. ಸೊಂಟದ ಪಟ್ಟಿಯಲ್ಲಿ ನಿಮಗೆ ಉದ್ದ ಮತ್ತೆ ಸುತ್ತಳತೆ ಮಾತ್ರ ಬರುತ್ತೆ. 4 ಭಾಗನೂ ನಿಮಗೆ ಚೌಕಾಕಾರದಲ್ಲಿ ಇರುತ್ತೆ. ಈ ಕೆಳಗಡೆ ಭಾಗದ್ದು ಧೋತಿ ಪ್ಯಾಂಟ್ಗೆ ನಮ್ಗೆ ಹೇಗೆ ತ್ರಿಕೋನದಲ್ಲಿ ಹಾಕೋತೀವಿ ನಾವು, ಅದೇ ರೀತಿ ಇದನ್ನು ಕೂಡ ನಾವು ಪುಷಪ್ ಪ್ಯಾಂಟ್ ಅಲ್ಲಿ ತ್ರಿಕೋನ ಆಕಾರದಲ್ಲಿ ನಾವು ಹಾಕೊಳ್ತೀವಿ. ಎರಡು ಬಟ್ಟೆ ಫಸ್ಟ್ ಎರಡು ಭಾಗ ಮಾಡ್ಕೊಳ್ತೀವಿ, ಅದಾದ್ಮೇಲೆ ನಾಲ್ಕನೇ ಭಾಗಕ್ಕೆ ಏನ್ ಮಾಡ್ತೀವಿ, ತ್ರಿಕೋನ ಆಕಾರದಲ್ಲಿ ಹಾಕೋತೀವಿ. ಇಲ್ಲೂ ಸಹ ನೋಡಿ ನಿಮ್ಗೆ ಉದ್ದ ಇರುತ್ತೆ, ಮತ್ತೆ ಸುತ್ತಳತೆ ತಗೊಳ್ತೀವಿ. ನೆಕ್ಸ್ಟ್ ಅದಾದ ನಂತರ ಆಸನದ ಉದ್ದ ತಗೊಳ್ತೀವಿ. ನೆಕ್ಸ್ಟ್ ಆಸನದ ಉದ್ದಕ್ಕೂ ಇದಕ್ಕೂ ನಾವು ಜಾಯಿಂಟಿಂಗ್ ತಗೊಳ್ತೀವಿ. ಅದಾದ್ಮೇಲೆ ನೆಕ್ಸ್ಟ್ ಬಾಟಮ್ನ ಸುತ್ತಳತೆ. ಬಾಟಮ್ನ ಸುತ್ತಳತೆ ನಾವು ಸಾದಾ ಪ್ಯಾಂಟ್ಗೆ ಎಷ್ಟಿರುತ್ತೋ ಅದಕ್ಕಿಂತ ನಾವು 1 ಇಂಚು ಕಡಿಮೆ ಕೊಟ್ಕೊಳ್ತೀವಿ. ಈ ಒಂದು ಮೆಜರ್ಮೆಂಟ್ಗೆ ಇವಾಗ ಯಾವ ಅಳತೆ ತಗೋಬೇಕು ಅನ್ನೋದನ್ನ ಇವಾಗ ಈ ಬಟ್ಟೆ ಮೇಲೆ ನಿಮ್ಗೆ ಅಳತೆ ಮಾಡಿ ತೋರಿಸ್ತೀನಿ. ಬಾಕ್ಸ್ನ ಸುತ್ತಳತೆ ಮತ್ತು ಬಾಕ್ಸ್ನ ಉದ್ದ ಬೇಕು. ಬಾಕ್ಸ್ನ ಉದ್ದ ನೋಡಿ 7 ಇಂಚಿದೆ, ಅಂದ್ರೆ 0 ಇಂದ 1 7 ಇಂಚು ಬಂದಿದೆ. ನಾವು ಅದಕ್ಕೆ 2 ಇಂಚು ಆ್ಯಡ್ ಮಾಡಬೇಕು, ಟೋಟಲ್ ಆಗಿ 9 ಇಂಚ್ ಆಗುತ್ತೆ. ನೆಕ್ಸ್ಟ್ 0 ಇಂದ 2 ನೋಡಿ, ಬಟ್ಟೆ ಎರಡು ಭಾಗದಲ್ಲಿದೆ, ಎರಡು ಭಾಗದಲ್ಲಿ ಅಳತೆ ಮಾಡ್ತಾ ಇದ್ದೀವಿ. ಈ ಕಡೆಯಿಂದನೂ ಇಟ್ಕೊಂಡು ಎಡ್ಜಿಗೆ ಇಟ್ಕೊಂಡು, ಈ ಕಡೆಯಿಂದನೂ ಎಂಡಿಗೆ ಇಟ್ಕೊಂಡು ಫುಲ್ ಅಳತೆ ಮಾಡಿದಾಗ ನೋಡಿ ನಮಗೆ 25 ಬಂತು. 25ರಲ್ಲಿ ನಾವಿವಾಗ ಅರ್ಧ ಭಾಗ ತಗೊಂಡ್ರೆ 4 ಭಾಗ ಅಂತ ಆಗುತ್ತೆ. ನೋಡಿ 12.5 ಇಂಚು ಇದೆ, ಅವರ ಸುತ್ತಳತೆ 12.5 ಇಂಚು ಇದೆ. ಓಕೆನಾ? 12.5 ಇಂಚು ಇತ್ತು ಅಂತಂದ್ರೆ ನಾವು ಅದಕ್ಕೆ ಹೊಲಿಗೆಗೋಸ್ಕರ 2 ಇಂಚು ಎಕ್ಸ್ಟ್ರಾ ಕೊಟ್ಕೋಬೇಕು. ಎಕ್ಸ್ಟ್ರಾ ಕೊಟ್ಕೊಂಡ್ರೆ ನಮಗೆ 14.5 ಇಂಚು ಆಗುತ್ತೆ. ಓಕೆನಾ? ಈ ಸುತ್ತಳತೆ ಮತ್ತೆ ಉದ್ದವನ್ನ ತಗೊಳ್ಬೇಕಾಗಿತ್ತು. ಈ ರೀತಿ ರೆಡಿ ಬರೋದು ನಮಗೆ 7 ಇಂಚ್ ಬರುತ್ತೆ, 2 ನಾವು ಎಕ್ಸ್ಟ್ರಾ ಕೊಟ್ರೆ 9 ಇಂಚ್ ಆಯ್ತು. ನೆಕ್ಸ್ಟ್ ಸುತ್ತಳತೆ ನಮಗೆ 12.5 ಇಂಚ್ ಇತ್ತು. ನಾವು ಹೊಲಿಗೆಗೋಸ್ಕರ ಬಾಕ್ಸ್ನ ಪಟ್ಟಿ ಮಾಡ್ಕೋಬೇಕಲ್ಲ, ಆ ಪಟ್ಟಿಗೆ 2 ಇಂಚ್ ಎಕ್ಸ್ಟ್ರಾ ಕೊಟ್ಕೋತೀವಿ. ನಮಗೆ ಟೋಟಲ್ ಆಗಿ 14.5 ಇಂಚು ಆಗುತ್ತೆ. 4ರಿಂದ 5 ಪೂರ್ಣ ಉದ್ದ ಅಂತ ತಗೊಳ್ತೀವಿ. ನೋಡಿ ಪೂರ್ಣ ಉದ್ದ ಅವ್ರದ್ದು 35 ಇಂಚ್ ಇದೆ. 4ರಿಂದ 5 35 ಇಂಚ್ ಇದೆ. ಓಕೆ, 35ರಲ್ಲಿ ನಾವು ಬಾಕ್ಸ್ಗೋಸ್ಕರ -7 ಇಂಚ್ ಮಾಡ್ಕೋಬೇಕು. ಓಕೆನಾ? -7 ಇಂಚ್ ಮಾಡ್ಕೊಂಡಾಗ ಎಷ್ಟಾಯ್ತಲ್ಲಿ? 20. ಓಕೆನಾ? 28 ಇಂಚು ಬಂತು. ನಾವು ಸಾದಾ ಪ್ಯಾಂಟ್ ಹೊಲಿಬೇಕು ಅಂತಂದ್ರೆ ನಾವು ತಗೊಳ್ಬೇಕಾಗಿರೋದು ಸುತ್ತಳತೆ ಮತ್ತೆ ಉದ್ದವನ್ನ ಈ ರೀತಿ ತಗೋತೀವಾ? ರೆಡಿ ಉದ್ದ ಅವ್ರಿಗೆ ಎಷ್ಟು ಬಂತು? 35 ಬಂತು. ಅದ್ರಲ್ಲಿ ನಾವು -7 ಇಂಚ್ ಮಾಡಿದ್ವಿ, ಟೋಟಲ್ ಆಗಿ 28 ಇಂಚ್ ಆಯ್ತು. 28 ನಾವು ಹೊಲಿಗೆಗೋಸ್ಕರ +1 ಇಂಚು ಅಥವಾ +2 ಇಂಚು ಮಾಡ್ಕೊಂಡು ರೆಡಿ ಮಾಡ್ಕೊಂಡ್ಬಿಡ್ತೀವಿ. ಬಟ್ ಈ ಪುಷಪ್ ಪ್ಯಾಂಟ್ ಅಲ್ಲಿ ಹೆಂಗ್ ಮಾಡ್ಕೋಬೇಕು ಅಂತಂದ್ರೆ, ಇವಾಗ ನೋಡಿ ಅವ್ರದ್ದು 28 ಇಂಚ್ ಇದೆ ಅಲ್ವಾ?
28 ಇಂಚ್ ಇತ್ತು ಅಂತಂದ್ರೆ ನಮ್ಗೆ ಇಲ್ಲಿ ರಿಂಕಲ್ ಕುತ್ಕೋಬೇಕು ಅನ್ನೋ ಕಾರಣಕ್ಕೆ ನಾವು ಪ್ಲಸ್ 10 ಇಂಚ್ ತಗೋತೀವಿ. ಓಕೆನಾ? ಪ್ಲಸ್ 10 ಇಂಚ್ ತಗೊಂಡ್ರೆ ನಮ್ಗೆ 38 ಇಂಚು ಬರುತ್ತೆ. 38 ಪ್ಲಸ್ 10 ತಗೋಬೇಕು ಅಂತ ಏನಿಲ್ಲ, ನಿಮ್ಗೆ ಇನ್ನೂ ರಿಂಕಲ್ ಜಾಸ್ತಿ ಬೇಕು ಅಂತಂದ್ರೆ ನೀವು ಇನ್ನೂ ಪ್ಲಸ್ ಮಾಡ್ಕೊತ ಹೋಗ್ಬೋದು. ಮ್ಯಾಕ್ಸಿಮಮ್ ಇಷ್ಟ್ರ ಮೇಲ್ಗಡೆ ಕೊಟ್ರೆ ಓಕೆ. ಓಕೆನಾ? ನೀವು 7ರಿಂದ 8 ಆಸನದ ಉದ್ದ ನೋಡಿ, ಈ ಕಡೆ ನಾವು ಹೊಲಿಗೆ ಎಲ್ಲ ಹಾಕಿರ್ತೀವಿ, ಆ ಹೊಲಿಗೆಯಿಂದ ಈ ಹೊಲಿಗೆವರೆಗೂ ಇಟ್ಕೊಳ್ಬೇಕು. 8 ಇಂಚ್ ಇದೆ. ಓಕೆನಾ? ಆಸನದ ಉದ್ದ ಎಷ್ಟಿದೆ ಅಮ್ಮ? 7ರಿಂದ 8 ಆಸನದ ಇದೆ. ಹೊಲಿಗೆಗೋಸ್ಕರ 1 ಇಂಚ್ ಎಕ್ಸ್ಟ್ರಾ, ಟೋಟಲ್ ಆಗಿ 9 ಇಂಚ್ ಆಯ್ತು. ಅದಾದ್ಮೇಲೆ ನೆಕ್ಸ್ಟ್ ನಾವು ಬರ್ತೀವಿ ಬಾಟಮ್ಗೆ. ಬಾಟಮ್ ಸುತ್ತಳತೆ ನೋಡಿ, ಅವ್ರದ್ದು 6 ಇಂಚ್ ಇದೆ. 5ರಿಂದ 6 ನಾವು ಹೊಲಿತಾ ಇರೋದು ರಿಂಕಲ್ ಪ್ಯಾಂಟ್. ರಿಂಕಲ್ ಪ್ಯಾಂಟ್ ಅಲ್ಲಿ ನಮಗೆ ಟೈಟ್ ಆಗಿರ್ಬೇಕಲ್ವಾ, ಲೂಸ್ ಆಗಿರ್ಬಾರ್ದು. ಆ ಕಾರಣಕ್ಕೆ 1 ಇಂಚ್ ಕಮ್ಮಿ ಮಾಡ್ಕೊಂತೀವಿ. 6ರಲ್ಲಿ 1 ಇಂಚ್ ಕಮ್ಮಿ ಮಾಡ್ಕೊಂಡ್ರೆ 5 ಇಂಚ್ ಆಯ್ತು. ನಾವು ಹೊಲಿಗೆಗೋಸ್ಕರ 2 ಇಂಚ್ ಎಕ್ಸ್ಟ್ರಾ ಕೊಟ್ರೆ ಟೋಟಲ್ ಆಗಿ 7 ಇಂಚ್ ತಗೋಬೇಕು. ಇದುವರೆಗೂ ಪ್ಯಾಂಟ್ ಹೊಲಿದ್ರಿ ನೀವು, ಧೋತಿ ಪ್ಯಾಂಟ್ ಹೊಲಿದ್ರಿ, ಸಾದಾ ಪ್ಯಾಂಟ್ ಹೊಲಿದ್ರಿ, ಪ್ಲಾಜೋ ಹೊಲಿದ್ರಿ, ಅದೆಲ್ಲದರಲ್ಲೂ ಏನ್ ಮಾಡ್ಕೊಂಡ್ರಿ ಅಂತಂದ್ರೆ ಈ ಬಟ್ಟೆ ಎಷ್ಟು ನಮ್ಗೆ ನಾವು ತಗೊಂಡಿರ್ತೀವೋ 3 ಮೀಟರ್ ತಗೊಂಡಿರ್ತೀರಲ್ಲ, ಅಷ್ಟು ನಾವು ಸುತ್ತಳತೆ 4ರಿಂದ 7 ಏನಿದೆಯಲ್ಲ ಅದರ ಸುತ್ತಳತೆ ಫುಲ್ ಬಿಟ್ಕೊಂಡ್ಬಿಟ್ಟಿದ್ರಿ. ಬಟ್ ಇದ್ರಲ್ಲಿ ಆ ರೀತಿ ಅಲ್ಲ. 4ರಿಂದ 7 ಸೊಂಟದ ಸುತ್ತಳತೆ. ಸೊಂಟದ ಸುತ್ತಳತೆ ಏನ್ ಮಾಡಿದ್ರಿ ಇದುವರೆಗೂ ನೀವು 2.5 3 ಮೀಟರ್ ಬಿಡ್ತಾ ಹೋಗ್ಬಿಟ್ಟಿದ್ರಿ. 4 ಭಾಗ ಬಟ್ಟೆ ಏನ್ ಹಾಕ್ತಿದ್ದೀರಾ, ಎಷ್ಟು ಬರುತ್ತೋ ಅಷ್ಟನ್ನು ಬಿಟ್ಬಿಟ್ಟಿದ್ದೀರಾ. ಇದ್ರಲ್ಲಿ ಆ ರೀತಿ ತಗೊಳ್ಳೋ ಹಾಗಿಲ್ಲ. ಇದು ಸೊಂಟದ ಸುತ್ತಳತೆ ಎಷ್ಟು ಬಂದಿದೆ ನೋಡಿ, ಇಲ್ಲಿ 12.5 ಇಂಚು ಬಂದಿದೆಯಾ? 12.5 ಬಂದಿತ್ತು ಅಂತಂದ್ರೆ ನಾವು ಏನ್ ಮಾಡ್ತೀವಿ ಅಂತಂದ್ರೆ ಹೊಲಿಗೆ ನೆಕ್ಸ್ಟ್ ಆಮೇಲೆ ಬಿಡ್ಬೇಕು. ಫಸ್ಟ್ ಎಕ್ಸಾಕ್ಟ್ ಇರೋದು 12.5 ಇಂಚು. 12.5 ಇಂಚಲ್ಲಿ ನಾವು ಈ ಕಡೆ 2 ನಿಲ್ಗೆ, ಈ ಕಡೆ 2 ನಿಲ್ಗೆ ಇಡ್ತೀವಿ. ಕೂತ್ಕೊಳ್ಳಿಕ್ಕೆ ಎದ್ದಳಿಕ್ಕೆ ಅನುಕೂಲ ಆಗ್ಲಿ ಅನ್ನೋ ಕಾರಣಕ್ಕೆ. ಏಕ ಹೊಲ್ದ್ಬಿಟ್ರೆ ನಮ್ಗೆ ಏನಾಗುತ್ತೆ ಅಂತಂದ್ರೆ ಕಾಲ್ ಸ್ವಲ್ಪ ಕೆಲವ್ರದ್ದು ಶೇಪ್ ಇಲ್ಲಿ ಬೇರೆ ಇರುತ್ತೆ, ಕೆಳಗಡೆ ಬೇರೆ ಇರುತ್ತೆ. ಆ ರೀತಿ ಆದಾಗ ಎದ್ದೊಳೋದು ಕೂತ್ಕೊಳ್ಳೋದು ಪ್ರಾಬ್ಲಮ್ ಆಗುತ್ತೆ. ಆ ಕಾರಣಕ್ಕೆ ನಾವೇನ್ ಮಾಡ್ತೀವಿ, 2 ಇಂಚು ನಿಲ್ಗೆ ಹಾಕ್ತೀವಿ. ಓಕೆ, 2 ಇಂಚು ಎಕ್ಸ್ಟ್ರಾ ಕೊಟ್ರೆ ಎಷ್ಟಾಯ್ತಿದು? 14.5 ಆಯ್ತು. 14.5ಗೆ ಮತ್ತೆ ಹೊಲ್ಕೊಳಕ್ಕೋಸ್ಕರ 2 ಇಂಚು ಬೇಕಲ್ವಾ? ಬೇಕೋ ಬೇಡವಾ? ಹೊಲ್ಕೊಳಕ್ ಬೇಕು ಅಂದ್ರೆ ಟೋಟಲ್ ಆಗಿ ನಾವ್ ಎಷ್ಟು ಕೊಡ್ಬೇಕು? 16.5 ಕೊಡ್ಬೇಕು. 16.5ನ ಬದಲು ಟೋಟಲ್ ಆಗಿ ಸೊಂಟದ ಸುತ್ತಳತೆ ನಾವು 17 ಇಂಚು ಕೊಡ್ಬೇಕು. ಹೊಲಿಗೆಗೆಲ್ಲ ಸೇರಿಸ್ಬಿಟ್ಟು ಟೋಟಲ್ ಆಗಿ ನಾವೇನ್ ಕೊಟ್ವಿ? 17 ಇಂಚು ಕೊಟ್ವಿ. ಓಕೆನಾ? ಇದು ಈ ಅಳತೆ ಸೊಂಟದ ಪಟ್ಟಿ ಮತ್ತೆ ಕೆಳಗಡೆ ತಕೊಳ್ಳೋ ವಿಧಾನ. ಇದನ್ನ 4 ಭಾಗದಲ್ಲಿ ಚೌಕಾಕಾರ ಹಾಕ್ತಿವಿ, ಇದನ್ನು 4 ಭಾಗದಲ್ಲಿ ತ್ರಿಕೋನ ಆಕಾರ ಹಾಕ್ತಿವಿ. ಇಲ್ಲಿ ನಾವು ಉದ್ದ ತಗೊಂಡ್ವಿ, ನೆಕ್ಸ್ಟ್ ಬಾಟಮ್ ಸುತ್ತಳತೆ ತಗೊಂಡ್ವಿ, ನೆಕ್ಸ್ಟ್ ಆಸನದ ಉದ್ದ ತಗೊಂಡ್ವಿ, ಮತ್ತೆ ಸೊಂಟದ ಸುತ್ತಳತೆ ತಗೊಂಡ್ವಿ. ಇಲ್ಲೂ ಸಹ ಸೊಂಟದ ಸುತ್ತಳತೆ ಮತ್ತೆ ಸೊಂಟದ ಪಟ್ಟಿಯ ಉದ್ದ ತಗೊಂಡ್ವಿ. 5ರಿಂದ 6 ಏನ್ ತಗೊಂಡಿದೀವಿ ಅಂತಂದ್ರೆ ಬಾಟಮ್ ಸುತ್ತಳತೆ 6 ಇಂಚು ಅಂತ ಇತ್ತು ಸಾದಾ ಅಳತೆ ಅವ್ರದ್ದು. ನಾವು ಅದರಲ್ಲಿ 1 ಇಂಚು ಮೈನಸ್ ಮಾಡಿದ್ರೆ 5 ತಗೊಂಡ್ವಿ, ಹೊಲಿಗೆಗೋಸ್ಕರ 2 ತಗೊಂಡ್ವಿ, ಟೋಟಲ್ ಆಗಿ 7 ಇಂಚ್ ಆಯ್ತು. ಈ 4ರಿಂದ 5 ಈ ಭಾಗ ಏನಿದೆ ನೋಡಿ, ಇದು ಸೆಂಟರ್ ಭಾಗ, ಅಂದ್ರೆ ಮಧ್ಯದಲ್ಲಿ ಬರ್ತಕ್ಕಂಥ ಭಾಗ ಇದು. ಈ ಕಡೆ ಓಪನ್ ಪೀಸ್ ಇರುತ್ತೆ ಬಟ್ಟೆ, ಈ ಕಡೆ ಜಾಯಿಂಟ್ ಪೀಸ್ ಇರುತ್ತೆ. ನಾವಿಲ್ಲಿ ಏನ್ ಮಾಡಿದೀವಿ ಅಂತಂದ್ರೆ 5 + 2 7 ತಗೊಂಡ್ವಿ. ಓಕೆನಾ? ನಾವಿಲ್ಲಿ ಈ ಉದ್ದ ನೋಡಿ 4ರಿಂದ 5ಕ್ಕೆ ಉದ್ದ ಎಷ್ಟು ಎಕ್ಸ್ಟ್ರಾ ತಗೊಂಡಿದ್ವಿ ಅಂದ್ರೆ 10 ಇಂಚ್ ಎಕ್ಸ್ಟ್ರಾ ತಗೊಂಡಿದ್ವಿ.
ಈ 10 ಇಂಚ್ವರೆಗೂ ಕೂಡ ನಾವೇನ್ ಮಾಡ್ಬೇಕು, ಸುತ್ತಳತೆನ 5 + 2 ತಗೋಬೇಕು. ಈ ರೀತಿಯಾಗಿ 5 + 2 ತಗೋಬೇಕು ಸುತ್ತಳತೆನ. ಇಲ್ಲಿ ಸುತ್ತಳತೆ ಏನ್ ಬಂದಿರುತ್ತೋ ಇಲ್ಲಿ ಸುತ್ತಳತೆನೂ ಅದೇ ಬಂದಿರ್ಬೇಕು. ಎಲ್ಲಿವರೆಗೂ ಅಂದ್ರೆ ಇದು 10 ಇಂಚ್ ಉದ್ದವರೆಗೂ. ಇದಾದ್ಮೇಲೆ ನೋಡಿ, ಇಲ್ಲಿ 5 ತಗೊಂಡ್ವಾ, ಇಲ್ಲಿ 5 ತಗೊಂಡ್ವಾ. ನೆಕ್ಸ್ಟ್ ಇಲ್ಲಿಂದ ಒಂದು 5 ಇಂಚಿಗೆ ನಾವು ಮಾರ್ಕ್ ಮಾಡ್ಕೋಬೇಕು. 2 ಎಕ್ಸ್ಟ್ರಾ ತಗೋಬೇಕು, ಅಂದ್ರೆ 7 + 2 ತಗೋಬೇಕು. 2 ಎಕ್ಸ್ಟ್ರಾ ಅಂತಂದ್ರೆ 7 + 2 ಅಂದ್ರೆ ಬರ್ತಾ ಬರ್ತಾ ಕಾಲ್ ನಮ್ಗೆ ದಪ್ಪನೇ ಬರುತ್ತಲ್ವಾ, ಹಾಗಾಗಿ ಹೀಗೆ ತಗೋತಾ ಹೋಗ್ಬೇಕು. ಇಲ್ಲಿ 7 + 2 ತಗೊಂಡ್ಮೇಲೆ ಇಲ್ಲಿ 9 + 2 ತಗೋಬೇಕು. ನೆಕ್ಸ್ಟ್ ನಿಮ್ಗೆ ಇಲ್ಲಿ ಅಲ್ಲಿ ಟೋಟಲ್ ಆಗಿ ಉದ್ದ ಎಷ್ಟು ಬಂದಿರುತ್ತೆ ಅಷ್ಟು ಕೊಟ್ಕೊಳ್ಳಿ. ಇಲ್ಲಿಂದ ನಿಮ್ಗೆ ಹೇಗೆ ಫಿಟ್ಟಿಂಗ್ ಮಾಡ್ಕೋಬೇಕು ಅನ್ನೋದಕ್ಕೊಂದೊಂದು ಉದಾಹರಣೆ ಅಷ್ಟೇ. ಇಲ್ಲಿ ಎಷ್ಟು ತಗೊಂಡಿರ್ತೀರ ಅಲ್ಲಿ 2 ಇಂಚ್ ಎಕ್ಸ್ಟ್ರಾ, 2 ಇಂಚ್ ಎಕ್ಸ್ಟ್ರಾ, 2 inch extra ಮಾಡ್ಕೋತಾ ಹೋಗ್ಬೇಕು. ನೆಕ್ಸ್ಟ್ 4ರಿಂದ 7 ಸುತ್ತಳತೆ ಎಷ್ಟು ಇರುತ್ತೋ ಅದನ್ನ ಅಲ್ಲಿಗೆ ಬಿಟ್ಬಿಡಿ ಅಷ್ಟೇ. ಅದಕ್ಕಿಂತ ಎಲ್ಲನೂ ನಿಮಗೆ ಕಡಿಮೆ ಕಡಿಮೆ ಆಗ್ತಾ ಬರುತ್ತೆ. ಇಲ್ಲ ನೀವು ಅಲ್ಲಿಂದ ತಗೊಳ್ಳೋದು ಆಯ್ತು ಅಂತಂದ್ರೆ ಇಲ್ಲಿ ಏನು ತಗೊಂಡಿರ್ತೀರ ಅಲ್ಲಿ 2 ಮೈನಸ್ ಮಾಡಿ, ಇಲ್ಲಿ ಏನು ತಗೊಂಡಿರ್ತೀರ ಇಲ್ಲಿ 2 ಮೈನಸ್ ಮಾಡಿ, ಇದು ಸೇಮ್ ಕೊಟ್ಬಿಡಿ. ಓಕೆನಾ? ಬಟ್ಟೆ 2 ಭಾಗದಲ್ಲಿದೆ. ಓಕೆನಾ? ನೋಡಿ, ಒಂದ್ ಭಾಗ 2 ಭಾಗದಲ್ಲಿ ಬಟ್ಟೆ ಇದೆ. ಇವಾಗ ನಾನು ಇದನ್ನ ಫಸ್ಟ್ ತಗೋಬೇಕಾಗಿರೋದು ಇದನ್ನ ತಗೊಳ್ತೀವಿ ನಾವು. ಇದನ್ನ ಇವಾಗ ತ್ರಿಕೋನ ಆಕಾರದಲ್ಲಿ ಹಾಕೋಬೇಕು. ಯಾವ್ದಾದ್ರು ಒಂದು ಎಡ್ಜ್ ಕಡೆಯಿಂದ ಹಿಂಗ್ ತಗೊಳ್ಳಿ ಬಟ್ಟೆನ. ಬಟ್ಟೆ ಹಿಂಗ್ ತಗೊಂಡಾಗ ಇಲ್ಲಿ ನೋಡಿ, ಈ ಕಡೆಗೆ ಹಿಂಗ್ ಸಮ ಮಾಡ್ಕೊಳ್ಳಿ. ತ್ರಿಕೋನ ಆಯ್ತಾ ಇವಾಗ? ಇದು ತ್ರಿಕೋನ ಆದ್ಮೇಲೆ ಇಲ್ಲಿ ನೋಡಿ, ಜಾಯಿಂಟ್ ಪೀಸ್ ಈ ಕಡೆ ಇದೆ. ಆ ಜಾಯಿಂಟ್ ಪೀಸ್ ನಮ್ ಕಡೆ ಬರ್ಬೇಕು. ನಮ್ ಕಡೆ ಬರೋ ತರ ನಾವ್ ಈ ಕಡೆ ಮತ್ತೆ ಮಡ್ಸ್ಕೋಬೇಕು. ನೀಟಾಗಿ ಈ ಕಡೆ ಎಳ್ಕೋಬೇಕು ಬಟ್ಟೆನ. ನೋಡಿ, ಜಾಯಿಂಟ್ ಪೀಸ್ ನನ್ನ ಕಡೆ ಇದೆ, ಮಿಕ್ಕಿದೆಲ್ಲ ಕಡೆ ಓಪನ್ ಇದೆ. ಓಕೆ, ಇಲ್ಲಿ ಏನು ಎಕ್ಸ್ಟ್ರಾ ಬಂದಿರುತ್ತಲ್ಲ ಅದ್ರ ಕಡೆ ಗಮನ ಬೇಡ. ಓಕೆನಾ? ನಮ್ಗೇನ್ ಬರಬೇಕು, ಲೆಫ್ಟ್ ಸೈಡ್ ಅಥವಾ ರೈಟ್ ಸೈಡ್ ಅಲ್ಲಿ ನಮ್ಗೆ ತ್ರಿಕೋನ ಆಕಾರದಲ್ಲಿ ನೀಟಾಗಿ ಬಂದಿರಬೇಕು ಅಷ್ಟೇ. ಓಕೆ, ನೋಡಿ ಇವಾಗ ಇಷ್ಟಿದೆಯಲ್ಲ. ಇದಾದ್ಮೇಲೆ ಫಸ್ಟ್ ನಾವು ಅಳತೆ ತಗೋಬೇಕಾಗಿರೋದು ಬಾಟಮ್ನ ಸುತ್ತಳತೆ. ಓಕೆನಾ? ಬಾಟಮ್ ಸುತ್ತಳತೆ ಅವ್ರದ್ದು ನೋಡಿ 7 ಇಂಚ್ ಇದೆ ಅಲ್ವಾ? ನಾವ್ 7 ಇಂಚಿಗೆ ಈ ಅಳತೆ ಪಟ್ಟಿನ ಹಿಂಗೆ ಇಟ್ಕೊಂಡು ಈ ರೀತಿಯಾಗಿ ಮಾರ್ಕ್ ಮಾಡ್ಕೋಬೇಕು. ಇದನ್ನ ಫೋಲ್ಡ್ ಮಾಡ್ಕೊಳ್ಳಿಕ್ಕೋಸ್ಕರ ಇನ್ನೊಂದು ಅರ್ಧ ಇಂಚ್ ಎಕ್ಸ್ಟ್ರಾ ಬಟ್ಟೆ ಹಾಕೋಬೇಕು. ಎಕ್ಸ್ಟ್ರಾ ಒಂದು ಮಾರ್ಕ್ ಹಾಕೊಳ್ಬೇಕು. ಈ ರೀತಿ ಮಾರ್ಕ್ ಹಾಕೊಂಡಾದ್ಮೇಲೆ ನಾವಿಲ್ಲಿ 5 ಇಂಚಿಗೆ ಒಂದು ಮಾರ್ಕು, ಎಕ್ಸ್ಟ್ರಾ 2 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಇದು ನೋಡಿ 5 + 2 ಇಂಚು. ಇದು ನಮಗೆ ಹೊಲಿಗೆಗೋಸ್ಕರ, ಇದು ಕಟಿಂಗ್ಗೋಸ್ಕರ. ಓಕೆನಾ? ಇಷ್ಟ ಆದ್ಮೇಲೆ ನೆಕ್ಸ್ಟ್ ತಗೊಳ್ಬೇಕಾಗಿರೋದು ನಾವು ಉದ್ದವನ್ನ ತಗೊಳ್ಬೇಕು. ಬಾಟಮ್ ಸುತ್ತಳತೆ ಮುಗೀತಲ್ವಾ? ಈ ಬಾಟಮ್ನ ಸುತ್ತಳತೆ ಆದ್ಮೇಲೆ ನೆಕ್ಸ್ಟ್ ನಾವು ತಗೊಳ್ಬೇಕಾಗಿರೋದು ಉದ್ದ 38 ಇದೆ ಅಲ್ವಾ?
ನೋಡಿ 38 ಉದ್ದ ಇದೆ. ಓಕೆನಾ? ನಿಮಗೆ ನೋಡಿ ಬಟ್ಟೆ ಇನ್ನೂ ಸಿಗ್ತಾ ಇದೆ. ಇನ್ನೂ ನೀವು ಲೆಂತ್ ಬೇಕು ಅಂದರೆ ಇನ್ನೂ ತಗೊಳ್ಬೋದು. ಓಕೆನಾ? ಕಡಿಮೆ ತಗೊಳ್ಬೇಕು ಅಂತ ಏನಿಲ್ಲ. ನಿಮಗೆ ಎಷ್ಟು ಪುಷ್ ಜಾಸ್ತಿ ಕುತ್ಕೋಬೇಕು ಕಾಲಲ್ಲಿ ಅಂತಂದ್ರೆ ನೀವು ಇನ್ನೂ ಎಕ್ಸ್ಟ್ರಾ ಕೊಟ್ಕೋಬೋದು. ಇಲ್ಲ ಬಟ್ಟೆ ಅಲ್ಲಿಗೆ ಇದೆ ಅಂತ ಅಂದಾಗ ನೀವೇನು ಮಾಡ್ಬೋದು, 10 ಇಂಚ್ ಎಕ್ಸ್ಟ್ರಾ ಕೊಟ್ಟಿದ್ರಲ್ವಾ, 10 ಇಂಚ್ ಎಕ್ಸ್ಟ್ರಾ ಅಷ್ಟೇ ತಗೊಳ್ಬೋದು. ಕಸ್ಟಮರ್ ಮೇಲೆ ಡಿಪೆಂಡು. ಆ ಕಸ್ಟಮರ್ ಜಾಸ್ತಿ ಪುಷ್ ಬೇಕು ಅಂದರೆ ಜಾಸ್ತಿ ಪುಷ್ ಕೊಡಿ, ನೀವು ಪ್ಯಾಚ್ ಮಾಡ್ಕೊಳ್ಳೇಬೇಕಾಗುತ್ತೆ ಜಾಸ್ತಿ ಪುಷ್ ಬೇಕು ಅಂತ ಕೇಳಿದಾಗ. ಇಲ್ಲ ಇವಾಗ ಎಕ್ಸ್ಟ್ರಾ 2 ಇಂಚ್ ಕೊಟ್ಟು ಟೋಟಲ್ ಆಗಿ ಇವಾಗ ನಾನು 40 ಇಂಚ್ ತಗೊಳ್ತಾ ಇದ್ದೀನಿ. ಹೌದಾ? ನೋಡಿ 40 ಇಂಚಿಗೆ ಇವಾಗ ನಾನು ಮಾರ್ಕ್ ಮಾಡ್ಕೊಳ್ತೀನಿ. ಪೂರ್ಣ ಉದ್ದ ಎಷ್ಟು ತಗೊಂಡಿವಿ ಇವಾಗ ನಾವು? 40 ಇಂಚು. ಓಕೆ, 40 ಇಂಚು ತಗೊಂಡಾದ್ಮೇಲೆ ನೆಕ್ಸ್ಟು ಈ ಕಡೆ ಎಡ್ಜಿಂದನೂ ಸಹ ನಾವು 40 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಬೇಕು. ಓಕೆ, ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿಗೆ ಅದು ಮಾರ್ಕ್ ಅಂತ ಅರ್ಥ ಆಗಲ್ಲ. ಇವಾಗ ನಾನು ತಗೊಳ್ಬೇಕಾಗಿರೋದು ನೆಕ್ಸ್ಟು ಸುತ್ತಳತೆ. ಓಕೆನಾ? 4ರಿಂದ 7 ಏನಿದೆ ನೋಡಿ, ಆ ಸುತ್ತಳತೆ ಎಷ್ಟಿದೆ ನಮಗೆ? 17 ಇಂಚಿದೆ. ಇವಾಗ ನಾವು ಇಲ್ಲಿವರೆಗೂ ಇಲ್ಲಿಂದ ನೇರವಾಗಿ ಇಟ್ಕೊಂಡು 17 ಇಂಚು ಸುತ್ತಳತೆ ತಗೋಬೇಕು. ನೋಡಿ ಇಲ್ಲಿಗೆ 17 ಇಂಚಿದೆ. ಹೌದಾ? 17 ಇಂಚು ಇತ್ತು ಅಂತಂದ್ರೆ ಇದ್ರ ನಾವೇನು ಮಾಡ್ಕೋಬೇಕು ಅಂತಂದ್ರೆ ಮಾರ್ಕ್ ಮಾಡ್ಕೋಬೇಕು. ಓಕೆನಾ? ಮಾರ್ಕ್ ಮಾಡ್ಕೊಂಡಾಯ್ತು. ಮಾರ್ಕ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟು ಇಲ್ಲಿಂದ ಉದ್ದ ನಮಗೆ 40 ಸಿಕ್ತು, ಇಲ್ಲಿಂದ ನಮಗೆ 40 ಸಿಕ್ತು. ಇನ್ ಕೇಸ್ ಇವ್ರದ್ದು ಏನಾದರೂ ಉದ್ದ 42, 45, 50 ಇತ್ತು ಅಂತಂದ್ರೆ ಏನು ಮಾಡಬೇಕಾಗಿತ್ತು? ಇಲ್ಲಿ ಅಳತೆ ಸಿಗ್ತೈತೆ ನಮಗೆ. ಈ ಭಾಗ ಇಷ್ಟು ಭಾಗ ಅಂದ್ರೆ ಇಲ್ಲಿವರೆಗೂ ಬರ್ತಾ ಇತ್ತಲ್ವಾ ಹಿಂಗೆ, ಇದಿಷ್ಟು ಭಾಗ ನಾವು ಪ್ಯಾಚ್ ಹಾಕ್ಬೇಕಾಗಿತ್ತು. ಈ ಕಡೆ ಬಟ್ಟೆ ಇರ್ತೈತಲ್ಲ, ಇದನ್ನ ನಾವು ಇಲ್ಲಿ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡು ಹೊಲ್ಕೊಂಡು ಪ್ಯಾಚ್ ಮಾಡ್ಕೋಬೇಕು. ಇವಾಗ ಬಟ್ಟೆ ಸರಿ ಆಯ್ತಲ್ವಾ? ಸರಿಯಾಗಿದ್ದಕ್ಕೆ ನಮಗೆ ಪ್ಯಾಚ್ ಸಿಗ್ಲಿಲ್ಲ ಅಂದ್ರೆ ಅವ್ರದ್ದು ಉದ್ದ ಕಡಿಮೆ ಆಗಿದೆ, ಹಾಗಾಗಿ ನಮಗೆ ಪ್ಯಾಚ್ ಬರಲಿಲ್ಲ. ಉದ್ದ ಒಂದ್ ವೇಳೆ ಕಡಿಮೆ ಆಯಿತು ಅಂತಂದ್ರೆ ಏನ್ ಮಾಡ್ಬೇಕಾಗತ್ತೆ? ಇಷ್ಟು ಭಾಗ ಬೇಕಾಗ್ತಾ ಇತ್ತು. ಒಂದ್ ವೇಳೆ ಮ್ಯಾಕ್ಸಿಮಮ್ ನಮ್ಗೆ ಇಷ್ಟು ಎಕ್ಸ್ಟ್ರಾ ಇತ್ತು, ಇಲ್ಲಿ ಇಷ್ಟು ಎಕ್ಸ್ಟ್ರಾ ಇತ್ತು ಅಂದ್ರೆ ಇಲ್ಲಿ ಬಟ್ಟೆ ಸಾಕಾಗುತ್ತೆ. ಈ ಒಂದು ಭಾಗ ಏನಾಗಿತ್ತು ಅಂತಂದ್ರೆ ನಾವು ಪ್ಯಾಚ್ ಮಾಡ್ಕೋಬೇಕು. ಓಕೆನಾ? ಅರ್ಥ ಆಯ್ತಲ್ಲ ಪ್ಯಾಚ್ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳಿ? ಓಕೆ, ಇಷ್ಟು ತಗೊಂಡ್ವಿ. ಇದಾದ್ಮೇಲೆ ನೆಕ್ಸ್ಟ್ ನಮಗೆ 7ರಿಂದ 8 ಆಸನದ ಉದ್ದ. ಆಸನ ಉದ್ದ ಎಷ್ಟಿದೆ ಅವ್ರದ್ದು? 8 + 1 9 ಇಂಚ್ ಇದೆ. ನೋಡಿ 9 ಇಂಚಿಗೆ ನಾವು ಹಿಂಗೆ ಮಾರ್ಕ್ ಮಾಡಿಕೊಂಡು ಸೇಮ್ ನಾವು ನಾರ್ಮಲ್ ಪ್ಯಾಂಟಲ್ಲಿ ಹೇಗೆ ಅಳತೆ ಮಾಡ್ಕೋತೀವಿ, ಎಲ್ಲ ಆಕಾರದಲ್ಲಿ ಯು ಶೇಪ್ ಹಾಕ್ತೀವಲ್ವಾ, ಅದೇ ರೀತಿ ಎಲ್ಲ ಆಕಾರದಲ್ಲಿ ಯು ಶೇಪ್ ಹಾಕೋಬೇಕು. ಓಕೆ, ಈ ರೀತಿ ಯು ಶೇಪ್ ಹಾಕೊಂಡಾದ್ಮೇಲೆ ಇವಾಗ ನೋಡಿ ನಮ್ಗೆ ಇಲ್ಲಿ ಸುತ್ತಳತೆ 17 ಇತ್ತಲ್ವಾ, ನಾವಿಲ್ಲಿ ಸುತ್ತಳತೆ ನಾವು ಸ್ವಲ್ಪ ಕಡಿಮೆ ತಗೊಳ್ಬೇಕು, ಅಂದ್ರೆ 15 ಇಂಚ್ ತಗೋಬೇಕು. ನಿಮ್ಗೆ ಹೇಳಿದಲ್ವಾ ಅಲ್ಲಿಕ್ಕಿಂತ ನಾವಿಲ್ಲಿ 2 ಇಂಚು ಕಮ್ಮಿ ಮಾಡ್ಕೋಬೇಕು ಅಂತ. ಓಕೆ, ಕಡಿಮೆ ಆಯಿತು. ಇದಾದ್ಮೇಲೆ ನಾವು ಎಕ್ಸ್ಟ್ರಾ ಎಷ್ಟು ತಗೊಂಡಂಗಾಯ್ತು ಇವಾಗ ನಾವು ಅವ್ರಿಗೆ 10 ಇಂಚ್ ತಗೊಂಡಿವಿ ಅಲ್ವಾ, ಇವಾಗ ಅವರು ಎಕ್ಸ್ಟ್ರಾ 2 ಇಂಚ್ ಕೇಳಿದ್ರು, 12 ಇಂಚ್ ಆಯ್ತು. ಇಲ್ಲಿ ಹೊಲಿಗೆಗೋಸ್ಕರ ಅರ್ಧ ಇಂಚ್ ಹೋಗುತ್ತೆ, ಇಲ್ಲಿ ಹೊಲಿಗೆಗೋಸ್ಕರ ಅರ್ಧ ಇಂಚ್ ಹೋಗುತ್ತೆ. ಅಂದ್ರೆ ಇವಾಗ ನಮಗೆ ಮಿಕ್ಕಿರೋದು 11 ಇಂಚು. ಈ 11 ಇಂಚಿಗೂ ನಾವೇನ್ ಮಾಡ್ಬೇಕಿಲ್ಲಿ ಸೇಮ್ ಅಳತೆ ತಗೊಳ್ಬೇಕು, ಹೌದಲ್ಲ? 5 + 2 7 ಇಂಚೆ ತಗೊಳ್ಬೇಕು.
ಹೊಲಿಗೆಗೆ, ಕಟಿಂಗಿಗೆ. ನೆಕ್ಸ್ಟ್ ಇವಾಗ ಇದನ್ನು ಮತ್ತೆ ನಾವು ಇದನ್ನು ಅಳತೆ ಮಾಡ್ತೀವಿ. ಅಳತೆ ಮಾಡಿ ಅದರ ಮಧ್ಯದಲ್ಲಿ, ಈ ಅಳತೆಗಿಂತ ಮಧ್ಯದಲ್ಲಿ ಇಲ್ಲಿ ಸಹ ನಾವು ಒಂದು ಲೈನ್ ಹಾಕ್ಕೊಳ್ಬೇಕು. ಲೈನ್ ಹಾಕೊಂಡ್ಮೇಲೆ ಇಲ್ಲಿ ನಮಗೆ 5 + 2 ಇತ್ತಲ್ವಾ, ಇಲ್ಲಿ ನಾವು 7 + 2 ತಗೊಳ್ಬೇಕು. ಇದು ನಾರ್ಮಲ್ ಆಗಿ XL size ಇರೋರಿಗೆ ಇದೇ ಅಳತೆ ಆಗುತ್ತೆ. ಕೆಲವ್ರದ್ದು ಇಲ್ಲೆಲ್ಲ ಬಾಡಿ ಕರೆಕ್ಟ್ ಇರುತ್ತೆ, ಕಾಲ್ ಭಾಗ ಮಾತ್ರ ಈ ಭಾಗದಲ್ಲಿ ತುಂಬಾ ದಪ್ಪ ಇರುತ್ತೆ, ಕೆಳಗಡೆ ತಳ್ಳಗಿರುತ್ತೆ. ಆ ರೀತಿ ಇದ್ದವ್ರಿಗೆ ಅವ್ರ measurement ತಗೊಂಡೇ ಇಟ್ಕೊಳ್ಬೇಕು. ಈ measurement ಅವ್ರಿಗೆ ಅವಾಗ ಅವ್ರಿಗೆ ಯೂಸ್ ಆಗಲ್ಲ. ಇದು ನಾರ್ಮಲಿ ಕೆಳಗಡೆಯಿಂದ ಮೇಲ್ಗಡೆ ಏನ್ ಏಕ ಇರ್ತಾರೆ ನೋಡಿ ಕರೆಕ್ಟ್ ಆಗಿ, ಅವ್ರಿಗೆ ಓಕೆ ಆಗುತ್ತೆ. ತೊಡೆ ಭಾಗದಲ್ಲಿ ಮಾತ್ರ ದಪ್ಪ ಇರೋರ್ಗೆ ಏನ್ ಮಾಡ್ಬೇಕು, ಅವ್ರದ್ದು ಅಳತೆ ಇಟ್ಕೊಂಡ್ಬಿಟ್ಟೆ ಹಾಕ್ಬೇಕು. ನಾವ್ ಇವಾಗ 2 ಇಂಚ್ ಎಕ್ಸ್ಟ್ರಾ, ಇಲ್ಲಿಂದ 2 ಎಕ್ಸ್ಟ್ರಾ, ಇಲ್ಲಿಂದ 2 ಎಕ್ಸ್ಟ್ರಾ ಅಂತ ಹೋಗ್ತೀವಲ್ವಾ, ಇದು ನಾರ್ಮಲ್ ಆಗಿ ಕರೆಕ್ಟ್ ಆಗಿರೋರಿಗೆ ಆಗುತ್ತೆ. ಕಾಲ್ ದಪ್ಪ ಇರೋರಿಗೆ ಏನ್ ಮಾಡ್ಬೇಕು ಅಂದ್ರೆ ಅವ್ರ ಅಳತೆ ತಗೋಬೇಕು, ಮಾಡ್ಕೋಬೇಕು. ಇದು ರಿಂಕಲ್ ಪ್ಯಾಂಟ್, ಓಕೆನಾ? ಇದು ಕೆಳಗಡೆ ಭಾಗದಾಯ್ತು. ನೆಕ್ಸ್ಟ್ ಬಾಕ್ಸ್ಗೆ ಹಾಕೋಬೇಕು. ನೋಡಿ, ಆಸನ ಇದೆ ಇಲ್ಲಿ. ನಾವು ಎಲ್ಲ ಕಡೆಯಲ್ಲಿ ಯು ಶೇಪ್ ಆಗಿ ಕಟ್ ಮಾಡ್ಕೋಬೇಕು. ಇಲ್ಲಿ ಬಿಡಿ ಅದನ್ನೆಲ್ಲ. ಸೆಂಟ್ರಲ್ಲಿ ನಾನು ಪ್ರತಿಯೊಂದು ಪ್ಯಾಂಟ್ಗೂ ಕಚ್ಚಾ ಹಾಕ್ತೀವಲ್ಲ, ಸೇಮ್ ಟು ಸೇಮ್ ಹಂಗೆ ಕಚ್ಚಾ ಹಾಕೋಬೇಕು. ನೆಕ್ಸ್ಟ್ ಇಲ್ಲಿ ಫೋಲ್ಡಿಂಗ್ ಮಾಡೋದಕ್ಕೆ ಇಲ್ಲೇ ಅಂತ ಹೇಳಿ ಇಷ್ಟೇ ಫೋಲ್ಡ್ ಮಾಡ್ಕೋಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಒಂದು ಕಚ್ಚಾ ಹಾಕೋಬೇಕು. ಮತ್ತೆ ಮರೆತು ನೀವು ಇಲ್ಲಿ ಹಾಕಿದ್ದೀರಾ, ಸೆಂಟ್ರಲ್ಲಿ ಬರುತ್ತೆ ಅದು, ಇದು ಕೊನೆಯಲ್ಲಿ ಬರುತ್ತೆ, ಇಲ್ಲಿ ಹಾಕೋಬೇಕು. ಇದು ಕೆಳಗಡೆ ಭಾಗದ್ದು ಮುಗೀತು. ಈ ನೆಕ್ಸ್ಟ್ ತಗೋಬೇಕಾಗಿರೋದು ನಾವು ಬಾಕ್ಸ್ ಇದೆ. ಬಾಕ್ಸ್ನ ಸುತ್ತಳತೆ 14.5 ಇಂಚ್ ಇದೆ, ಹೌದಾ?
ಬಾಕ್ಸ್ ಉದ್ದ 9 ತಗೊಂಡೆ. ನೆಕ್ಸ್ಟು ಸುತ್ತಳತೆ 14.5 ಇಂಚ್ ತೊಗೊಂಡಿದ್ದೀನಿ, ಹೌದಾ? ಇಲ್ಲೂ ಸಹ ನಾವು ಬಾಕ್ಸ್ನ ಉದ್ದವನ್ನು 9 ಇಂಚು ಅಂತ ಹೇಳಿ ತಗೊಳ್ಬೇಕು. ಓಕೆನಾ? 4 ಭಾಗ ಇದೆ. ಈಗ ನಾವು ಇಲ್ಲೇ ತಗೊಂಡ್ರೆ ನಮಗೇನು ಜಾಯಿಂಟ್ ಪೀಸಸ್ ಬರ್ತಿದ್ದಿಲ್ಲ ನಾಲ್ಕು ಕಡೆನೂ. ಬಟ್ಟೆ ಇದೆ, ಸುಮ್ಮನೆ ಯಾಕೆ ವೇಸ್ಟ್ ಮಾಡಬೇಕು ಅನ್ನೋ ಕಾರಣಕ್ಕೆ ನಾವು ಸೈಡಲ್ಲೇ ತೊಗೊಂಡ್ಬಿಡ್ಬೇಕು. ಇದೆ ಅಂತ ಹೇಳಿ ವೇಸ್ಟ್ ಮಾಡ್ಕೊಂಡ್ರೆ ನಾಳೆ ಇಲ್ಲದೆ ಇದ್ದಾಗ ಕೂಡ ನಮ್ಗೆ ಈ ರೀತಿ ಆಗುತ್ತೆ. ಹಾಗಾಗಿ ನಾನು ಇಲ್ಲೇ ತೊಗೊಂಡಿರೋದು. ನಿನ್ನೆ ನಾಲ್ಕು ಕಡೆನೂ ನಾವು ಜಾಯಿಂಟ್ ಮಾಡ್ಕೊಂಡ್ವಿ. ಜಾಯಿಂಟ್ ಮಾಡ್ಕೊಂಡ್ಮೇಲೆ ಇದು ಸ್ಟಿಫಾಗಿ ಕುತ್ಕೋಬೇಕು ಅಂದರೆ ಮೇಲ್ಗಡೆಗೆ ಒಂದು ಹೊಲಿಗೆ ಹಾಕೋಬೇಕು. ಇಲ್ಲ, ಇಲ್ಲೂ ಸಹ ಹೊಲಿಗೆ ಹಾಕ್ಕೋಬೇಕು. ನೆಕ್ಸ್ಟ್ ಒಂದು ಈ ಕಡೆಯಿಂದ ಒಂದು ಅರ್ಧ ಇಂಚು ಫೋಲ್ಡ್ ಮಾಡ್ಕೊಂಡು ಹೊಲ್ಕೋಬೇಕು. ಇದುವರೆಗೂ ಬಾಕ್ಸ್ ಹೊಲ್ದಿದ್ದೀರಲ್ವಾ, ಸೇಮ್.
ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಸ್ಟಿಚಿಂಗಲ್ಲಿ ಹಾಗೂ ಕಟ್ಟಿಂಗಲ್ಲಿ ಏನಾದರೂ ಡೌಟ್ಸ್ ಇತ್ತಂದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಆದಷ್ಟು ಬೇಗ ನಾನು ನಿಮಗೆ ರಿಪ್ಲೈ ಮಾಡ್ತೇನೆ. ನಿಮಗೆ ನೆಕ್ಸ್ಟ್ ಯಾವುದು ವಿಡಿಯೋ ಬೇಕೋ ಅದನ್ನು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ.
ಸಹ ಅಷ್ಟೇ ಸೇಮ್ ಹಾಕೋಬೇಕು. ಎರಡನ್ನೂ ಹಿಂಗೆ ಜೋಡಿಸ್ಕೊಂಡು ಇವಾಗ ನೋಡಿ ಒಂದು ಅರ್ಧ ಇಂಚ್ ಬಿಟ್ಕೊಂಡು ಫುಲ್ ಹೊಲಿಗೆ ಹಾಕೋತಾ ಹೋಗಬೇಕು. ಬಟ್ಟೆನ ಮಾಡಿಕೊಂಡು ಈ ಕಡೆ ಈ ಕಡೆ ಎರಡೂ ಭಾಗನ ಈಗ ಮಾಡಿಕೊಂಡು ಇಲ್ಲಿಂದ ಒಂದು ಹೊಲಿಗೆ ಹಾಕಿ, ಇಲ್ಲಿಂದ ಒಂದು ಹೊಲಿಗೆ ಹಾಕಿ.
ಅರ್ಧ ಇಂಚು ಬಟ್ಟೆನ ಫೋಲ್ಡ್ ಮಾಡಿಕೊಂಡು ಹೊಲಿಗೆ ಹಾಕ್ಕೋಬೇಕು.
ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಗಾಯ್ಸ್, ಸಪೋರ್ಟ್ ಮಾಡಿ.
ಇಷ್ಟು ಮುಗಿದ್ಮೇಲೆ ನೆಕ್ಸ್ಟ್ ನಮಗೆ ಎಲಾಸ್ಟಿಕ್ ಹಾಕ್ಕೊಳ್ತೀವಲ್ವ, ಎಲಾಸ್ಟಿಕ್ ಸೈಜ್ಗೆ ಅಂದರೆ 1.5 ಇಂಚಿಗೆ ನಾವು ಹಿಂಗೆ ಹೊಲಿಗೆ ಹಾಕೋಬೇಕು. ಈ ರೀತಿ ಇಲ್ಲಿ ನಾವು 1-2 ಇಂಚ್ ಹೊಲಿಗೆ ಬಿಡ್ತೀವಿ, ಎಲಾಸ್ಟಿಕ್ನ ಒಳಗಡೆ ಹಾಕ್ಕೊಳ್ಬೇಕಲ್ಲ, ಅದಕ್ಕೋಸ್ಕರ ಮಿಕ್ಕಿದೆಲ್ಲನೂ ಪೂರ್ತಿಯಾಗಿ ಹಿಂಗೆ ಹೊಲ್ಕೋಬೇಕು.
ನಿಮಗೆ ನೆಕ್ಸ್ಟ್ ಯಾವ cutting ಆ್ಯಂಡ್ ಯಾವ ಡೆಮೋ ಬೇಕು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ.
ನೋಡಿ, 1.5 ಇಂಚ್ ಬಟ್ಟೆ ಉಳ್ಕೊಂಡಿದೆ, ನಾನು ಇಲ್ಲಿಗೆ ಹೊಲಿಗೆ ನಿಲ್ಲಿಸಿದ್ದೀನಿ. ಇದು ನಾವು ಎಲಾಸ್ಟಿಕ್ ಹಾಕೊಳ್ಳೋಕ್ಕೋಸ್ಕರ ಬಿಟ್ಕೊಂಡಿರೋದು. ನೆಕ್ಸ್ಟ್ ಇದನ್ನು 4 ಭಾಗ ಫೋಲ್ಡ್ ಮಾಡ್ಕೋಬೇಕು. ಇದು ಹಿಂಭಾಗ ಅಂತ ಗೊತ್ತಾಗಲಿಕ್ಕೆ, ಇದು ಮುಂಭಾಗ ಅಂತ ಗೊತ್ತಾಗುತ್ತೆ. ನೆಕ್ಸ್ಟು ಸೈಡಲ್ಲೂ ಸಹ ಸೇಮ್ ಕಚ್ಚ ಹಾಕ್ಕೋಬೇಕು, ಸೈಡಲ್ಲಿ ಗೊತ್ತಾಗಲಿಕ್ಕೆ. ಓಕೆ, ಬಾಕ್ಸ್ನ ನಾವು ಈ ರೀತಿ ರೆಡಿ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ತೊಗೊಳ್ತೀವಿ ಕೆಳಗಡೆ ಭಾಗ. ಓಕೆ, ಇವಾಗ ನಾವು ಫಸ್ಟ್ ಒನ್ನ ಬಾಟಮ್ ಹೊಲ್ಕೊಳ್ತೀವಿ. ಎಲ್ಲ ಪ್ಯಾಂಟಲ್ಲೂ ಅಷ್ಟೇ ಫಸ್ಟ್ ಬಾಟಮ್ ಹೊಲ್ಕೋಬೇಕು. ಹಾಕೋಬೇಕು. ಆಸನ ಜಾಯಿಂಟ್ ಮಾಡ್ಕೊಂಡಾದ್ಮೇಲೆ ಆ ಕಡೆನೂ ಆಸನ ಜಾಯಿಂಟ್ ಮಾಡಿದ್ದೀವಿ, ಈ ಕಡೆನೂ ಜಾಯಿಂಟ್ ಮಾಡಿದ್ದೀವಿ. ನೆಕ್ಸ್ಟು ಮಧ್ಯದಲ್ಲಿ ಒಂದು ಹೊಲಿಗೆನ ಹಾಕ್ಕೊಳ್ಬೇಕು. ನೆಕ್ಸ್ಟ್ ಈ ಕಡೆದು ಸಹ ಅಷ್ಟೇ ಹೊಲಿಗೆ ಹಾಕ್ಕೊಂಡಿದ್ವಿ, ಅದನ್ನು ಸಹ ನಾವು ಮಧ್ಯದಲ್ಲಿ ಹೊಲಿಗೆ ಹಾಕ್ಕೋಬೇಕು.
ನಾವು ಕಟಿಂಗಲ್ಲಿ ಆಲ್ರೆಡಿ ನಾವು 2 ಇಂಚ್ ಎಕ್ಸ್ಟ್ರಾ 2 ಇಂಚ್ ಎಕ್ಸ್ಟ್ರಾ ಅಂತ ಬಿಟ್ಕೊಂಡು ಹೋಗಿದ್ದೀವಿ. ನಾವು ಈ ಹೊಲಿಗೆ ಏನು ಅಂದರೆ ಕರೆಕ್ಟಾಗಿ 2 ಇಂಚಿಗೆ ಹೊಲಿಗೆ ಹಾಕೋತಾ ಹೋಗಬೇಕು. ನಾವು ಬಿಟ್ಟರೆ 2 ಇಂಚ್ ಎಕ್ಸ್ಟ್ರಾ ಮಾತ್ರ ಬಟ್ಟೆನ. ನೆಕ್ಸ್ಟು ಆಸನ ಬರ್ತಾ ಬರ್ತಾ ನಾವು 1 ಇಂಚ್ ಹೊಲಿಗೆಗೆ ಬರಬೇಕು. ಇದು ಮಾತ್ರ ಪ್ರತಿಯೊಂದು ಪ್ಯಾಂಟಲ್ಲೂ ಕಂಪಲ್ಸರಿ ಇರುತ್ತೆ. ರಫ್ ಹಾಕ್ತಿದ್ದೀನಿ. ಮತ್ತೆ ಬರ್ತಾ ನಾನು 2 ಇಂಚಿನ ಹೊಲಿಗೆಗೆ ಬಂದೆ. ಓಕೆ, ಈ ಹೊಲಿಗೆ ಹಾಕಿದಾದ ನಂತರ ನೆಕ್ಸ್ಟು ಈ ಕಡೆ ಒಂದು ಭಾಗ ತಗೊಂಡು ನೆಕ್ಸ್ಟ್ ಅದಕ್ಕೆ ನಾವು ಬಾಕ್ಸ್ನ ಫಸ್ಟ್ ಬಾಕ್ಸ್ ಮುಂಭಾಗ ತೊಗೊಳ್ತೀವಿ. ಈ ಮುಂಭಾಗ ಈ ರೀತಿ ಅಟ್ಯಾಚ್ ಮಾಡಿಕೊಂಡು ಫಸ್ಟ್ ನೇರ ಒಂದು ಇಂಚುವರೆಗೂ ಹೊಲಿಗೆ ಹಾಕ್ಕೊಳ್ಳಿ. ಓಕೆ, ಹೊಲಿಗೆ ಹಾಕಿದ್ವಿ. ಹಾಕಿದಾದ ನಂತರ ನೆಕ್ಸ್ಟ್ ನೋಡಿ ಕಚ್ಚ ಇಲ್ಲಿದೆ. ನೆಕ್ಸ್ಟ್ ಈ ಕಚ್ಚನೂ ಇಲ್ಲೇ ಇದೆ, ತುಂಬ ಹತ್ತಿರ ಇದೆ. ಓಕೆ, ಈ ಒಂದು ರಿಂಕಲ್ ಪ್ಯಾಂಟಿಗೆ ಸೈಡಲ್ಲಿ ನೆರಿಗೆ ಬರಲ್ಲ, ಏನಿದ್ರು ನಾವು ಇಲ್ಲೇ ನೆರಿಗೆ ಮಾಡ್ಕೋಬೇಕು. ಓಕೆನಾ? ಎಷ್ಟು ನಮಗೆ ಎಕ್ಸ್ಟ್ರಾ ಬಟ್ಟೆ ಸಿಕ್ಕುತ್ತೋ ಅಷ್ಟು ನಾವಿಲ್ಲಿ ನೆರಿಗೆ ಮಾಡ್ಕೋಬೇಕು ಈ ರೀತಿಯಾಗಿ. ಓಕೆ, ಇನ್ನೊಂದು ನೆರಿಗೆ ಆಗುತ್ತೆ, ಹೌದಲ್ವಾ? ಇನ್ನೊಂದು ನೆರಿಗೆ ಹಿಡ್ಕೊಂಡು ಸಹ ನಾವು ಬಟ್ಟೆ ನೋಡ್ಕೋಬೇಕು ಕರೆಕ್ಟಾಗಿ. ಸಮ ಇದೆ ಅಲ್ವಾ ಬಟ್ಟೆ? ಓಕೆ, ನೆಕ್ಸ್ಟ್ ನೋಡಿ ಇನ್ನೊಂದು ಕಚ್ಚ ಸಿಕ್ಕುತ್ತೆ, ಮತ್ತೆ ಇಲ್ಲಿ ಹಿಂಭಾಗ ಸಿಗುತ್ತೆ. ನಾವಿಲ್ಲೇ ಹಿಂಭಾಗದಲ್ಲೇ ನಾವು ಏನು ಮಾಡಬೇಕು, ನೆರಿಗೆ ಹಾಕ್ಕೊಳ್ಬೇಕು. ಇವಾಗ ಸೇಮ್ ಹೊಲ್ಕೋತಾ ಬರಬೇಕು. ಇಲ್ಲಿ ಬಂದಾಗ ನೆರಿಗೆ ಸ್ಟಾರ್ಟ್ ಮಾಡ್ಕೋಬೇಕು. ಅಂದರೆ ಕಚ್ಚಕ್ಕೆ ಇನ್ನೂ ಒಂದು 2-2.5 ಇಂಚು ಬಟ್ಟೆ ಇದ್ದಾಗ. ಓಕೆನಾ? ನೆರಿಗೆ ಹಾಕ್ಕೋಬೇಕು. ಇದು ಹಿಂಭಾಗದ್ದು. ನೆರಿಗೆ ಇಟ್ಟಾದ್ಮೇಲೆ ನೋಡ್ಕೋಬೇಕು. ನೆಕ್ಸ್ಟ್ ಮುಂಭಾಗಕ್ಕೆ ಬರ್ತಾ ಇದ್ದೀವಿ.
ಓಕೆ, ಬರ್ತಾ ಬರ್ತಾ ಇಲ್ಲಿ ಒಂದು ನೆರಿಗೆ ಹಾಕ್ಕೋಬೇಕು. ಓಕೆ, ಎಲಾಸ್ಟಿಕ್ ಕೊಡಿ. ಅಂದರೆ ಈ ಬಟ್ಟೆನ, ಅಂದರೆ ಈ ಒಂದು ಸೊಂಟದ ಪಟ್ಟಿ ಬಾಕ್ಸ್ ಏನಿದೆ ನೋಡಿ, 4 ಭಾಗ ಮಾಡಿ ಹಿಂಗೆ ಇಟ್ಕೊಂಡು ಇಷ್ಟುವರೆಗೂ ನೀವೇನು ಮಾಡಬೇಕು, ಎಲಾಸ್ಟಿಕ್ ತೊಗೊಳ್ಳಿ, ಇಷ್ಟು ತೊಗೊಳಕ್ಕೆ ಹೋಗ್ಬೇಡಿ, ಬಿಟ್ಬಿಡಿ. ಈ ಅಳತೆದಾದರೂ ತೊಗೊಳ್ಳಿ, ಕೈ ಅಳತೆ ಬೇಕು ಅಂದರೆ, ಅಳತೆ ಪಟ್ಟೆ ಅಳತೆ ಬೇಕು ಅಂದರೆ ನಮ್ಮ ಅಳತೆಗಿಂತ 4 ಇಂಚು ಕಡಿಮೆ ತೊಗೋಬೇಕು. ನೋಡಿ, ಹೇಳಿದ್ನಲ್ವ ಇಷ್ಟು ಬಿಟ್ಬಿಡ್ಬೇಕು ಅಂತ. ಇವಾಗ ಇದು ಒಂದೇ ಆಯಿತು. ಇದರಲ್ಲಿ ನಾವು 4 ಪಟ್ಟು ತೊಗೋಬೇಕಾದಲ್ಲ, 4 ಭಾಗ ಇದೆ ತಾನೇ ಬಟ್ಟೆ.
ಹೌದು.
ಇಟ್ಬಿಡ್ಬಾರ್ದಮ್ಮ, ಅಲ್ಲೇ ಇಟ್ಬಿಡ್ಬಾರ್ದು. ಹೇಳ್ಕೊಂಡ್ರೆ ನಿಮಗೆ ಹೊಲಿಗೆ ಹಾಕ್ಲಿಕ್ಕೆ ನೀಟಾಗಿ ಬರುತ್ತೆ.
ಈ ವಿಡಿಯೋ ಎಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೇನೆ. ಈ ವಿಡಿಯೋನ ವಾಚ್ ಮಾಡಿದಂತಹ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. Thank you so much. Bye.